ಭಾರತದ್ದು ಈಗ ಪ್ರತಿದಿನ ಲಕ್ಷಾಂತರ ಏಕಲವ್ಯರುಗಳ ಕಥೆಯಾಗ್ಬಿಟ್ಟಿದೆ ಅಂತ ಹೇಳಿದ್ದಾರೆ Rahul Gandhi. ತನಗೆ ಎಂದೂ ಬಿಲ್ವಿದ್ಯೆ ಕಲಿಸದ ದ್ರೋಣಾಚಾರ್ಯನಿಗೆ ಬೆರಳು ಕತ್ತರಿಸಿ ಗುರುದಕ್ಷಿಣೆ ಕೊಟ್ಟ Eklavya ನ ಕಥೆಯನ್ನ Rahul Gandhi ಅವರು ಈಗ ನೆನ್ಪು ಮಾಡಿದ್ಯಾಕೆ? ಅಮೆರಿಕ ಪ್ರವಾಸದಲ್ಲಿರುವ ವಿಪಕ್ಷ ನಾಯಕ Rahul Gandhi texas ಯೂನಿವರ್ಸಿಟಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಹೇಳಿರುವ ಆಧುನಿಕ ಏಕಲವ್ಯರುಗಳ ಕತೆ ಈ ದೇಶದ ಯುವಕರು ಹಾಗೂ ಯಾವುದೇ ಕೌಶಲ್ಯ ಅರಿತವರು ತಿಳಿದಿರಲೇಬೇಕು. ಅದಕ್ಕಿಂತ ಹೆಚ್ಚಾಗಿ ಈ ದೇಶವನ್ನ ನಡೆಸೋರು ತಿಳಿದುಕೊಳ್ಬೇಕು. ಕರುಣಾಜನಕ ಕತೆ ಇದು, ಆದ್ರೆ ಮನಸ್ಸು ಮಾಡಿದ್ರೆ ಬದಲಾವಣೆ ಮಾಡಬಹುದಾದ ಕಥೆನೂ ಹೌದಿದು. ಈ ದೇಶದ ಲಕ್ಷಾಂತರ ಕೋಟ್ಯಾಂತರ ಕುಶಲ ಕೆಲಸಗಾರರಿಗೆ ಸೂಕ್ತ ವೇದಿಕೆ ಸಿಗ್ತಾ ಇಲ್ಲ, ಬೆಳೆಯೋಕೆ ಅವಕಾಶಗಳೇ ಸಿಗ್ತಿಲ್ಲ ಅಂತ ಹೇಳೋಕೆ Rahul Gandhi Eklavya ನ ಕಥೆಯನ್ನ ಹೇಳಿದ್ದಾರೆ.
You've heard of the Eklavya story? If you wanna, if you want to pin down what is happening in India, it is millions and millions of Eklavya stories every single day. The people with skill, their thumbs are being cut off. They're not being allowed to operate. They're not being allowed to thrive. And it's happening across the board.
ಕೇವಲ ಒಂದೆರಡು ಶೇಕಡ ಜನರನ್ನ ಉದ್ಧಾರ ಮಾಡಿದ್ರೆ ದೇಶ ಉದ್ಧಾರ ಆಗಲ್ಲ. ಜನರಲ್ಲಿರುವ ಕೌಶಲ್ಯವನ್ನ ಗೌರವಿಸಿ ಅದಕ್ಕೆ ಆರ್ಥಿಕ ತಾಂತ್ರಿಕ ಬೆಂಬಲ ನೀಡಿ ಅವರ ಪ್ರತಿಭೆಯನ್ನ ಅನಾವರಣಗೊಳಿಸಿದಾಗ ದೇಶ ಬೆಳೆಯುತ್ತೆ ಅಂತ ಹೇಳಿದ್ದಾರೆ Rahul Gandhi. ಎಲ್ಲಾ ಕ್ಷೇತ್ರಗಳಲ್ಲೂ ಪ್ರತಿಭಾವಂತರ ಬೆರಳು ಕತ್ತರಿಸುವ ಪ್ರಕ್ರಿಯೆಯೇ ನಡೀತಾ ಇದೆ ಅಂತ Rahul Gandhi ಹೇಳ್ತಾರೆ. ತಂತ್ರಜ್ಞಾನ ಬಳಸಿಕೊಂಡು ಬೆಳೆಯುವ ಅವಕಾಶವನ್ನ ಈ ಏಕಲವ್ಯರಿಗೆ ಮಾಡಿಕೊಡ್ಬೇಕು ಅಂತ ರಾಹುಲ್ ಹೇಳ್ತಾರೆ. ಈ ರೀತಿ ಮಾಡೋದ್ರಿಂದ ಮಾತ್ರ ಭಾರತವನ್ನ ಮೇಲಕ್ಕೆ ಎತ್ತೋಕೆ ಸಾಧ್ಯ. ಭಾರತವನ್ನ ಸಶಕ್ತಗೊಳಿಸಬೇಕಿದ್ರೆ ಕೇವಲ ಒನ್ ಪರ್ಸೆಂಟ್ ಜನರನ್ನ ಸಶಕ್ತ ಮಾಡಿದ್ರೆ ಸಾಕಾಗೋದಿಲ್ಲ. ಈ ಬದಲಾವಣೆ ತರೋಕೆ ನಾನು ತುಂಬಾ ಉತ್ಸುಕನಾಗಿದ್ದೀನಿ ಅಂತಾನೂ ರಾಹುಲ್ ಹೇಳ್ತಾರೆ. ಪ್ಲಂಬಿಂಗ್, ಕ್ಷೌರಿಕ, ಬಡಗಿ ಕೆಲಸದ ಕುರಿತಾಗಿ ಕೌಶಲ್ಯ ಅಭಿವೃದ್ಧಿ ಪಡಿಸೋಕೆ ನಮ್ ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಜಿ ಅವರು ಸಮಿತಿಯೊಂದನ್ನ ರಚನೆ ಮಾಡಿದ್ರು. ಆ ಸಮಿತಿಯ ಅಧ್ಯಕ್ಷರಲ್ಲಿ ನಾನು ಮಾತಾಡಿದ್ದೆ. ಆಗ ಅವರು I T ಐಗಳನ್ನ ಪ್ರಾರಂಭ ಮಾಡುವ ಕುರಿತು ಮಾತಾಡಿದ್ರು. ಅಲ್ಲಿ ಟ್ರೈನರ್ಗಳನ್ನ ನೇಮಿಸುವ ಕುರಿತಾಗಿನೂ ಮಾತನಾಡಿದ್ರು. ಆಗ ನೀವು ಕ್ಷೌರಿಕರನ್ನ ತಯಾರು ಮಾಡೋಕೆ, ಅವರಲ್ಲಿ ಕೌಶಲ್ಯ ಅಭಿವೃದ್ಧಿ ಪಡಿಸೋಕೆ I T I ನಿರ್ಮಿಸ್ತಿದ್ರಿ. ಹತ್ತು ಲಕ್ಷ ಕ್ಷೌರಿಕರನ್ನ ತಯಾರು ಮಾಡೋಕೆ ಅವರನ್ನ I T ಐಗೆ ಕಳಿಸೋದನ್ನ ಬಿಟ್ಟು ಬೇರೆನೇ ಒಂದು ಐಡಿಯಾ ಕೊಟ್ಟಿದ್ದನ್ನ ರಾಹುಲ್ ನೆನ್ಪು ಮಾಡ್ತಾರೆ.
Some time back when we were in government, we were talking about skill development. And the gentleman who was running, he was appointed by Manmohan Singh ji for skill development. He came to see me. And he was, he was explaining to me how he was going to build I T Is. And he was going to put trainers inside I T Is. Plumbing, for hair cutting, for carpentry, for stuff like that. And I was listening to him, and I asked him a question. And what I said was, look, you're building these I T Is. And I gave him an example. I said, let's say you want to train a million barbers. Now, in your model, what you're going to do is you're going to have these I T Is, whatever, a thousand of them across the country, and you'll train these barbers.
But that's not where the barber's skills lie. That I T I is not where the barber's skills are. The barber's skills are with the barbers. So I said to him, why don't you do this? Why don't you set up certification centers?
Rahul idea ಪ್ರಕಾರ ಭಾರತದೆಲ್ಲೆಡೆ ಪ್ರಮಾಣ ಪತ್ರ ನೀಡುವ ಸರ್ಟಿಫಿಕೇಶನ್ ಸೆಂಟರ್ಗಳನ್ನ ನಿರ್ಮಾಣ ಮಾಡಲಾಗತ್ತೆ. ಇನ್ನು ಕ್ಷೌರಿಕನನ್ನ ತಯಾರು ಮಾಡೋಕೆ ಕ್ಷೌರಿಕನಿಗೆ ಹೇಳಬೇಕು. ನೀವು ಒಬ್ಬ ಕ್ಷೌರಿಕನನ್ನ ತಯಾರು ಮಾಡಿ ಅವನನ್ನ ಸರ್ಟಿಫಿಕೇಶನ್ ಸೆಂಟರ್ಗೆ ಕಳಿಸಿದ್ರೆ ಅಲ್ಲವನು ತೇರ್ಗಡೆಗೊಂಡ್ರೆ ನಿಮ್ಗಿಷ್ಟು ಹಣ ಅಂತ ನೀಡಲಾಗತ್ತೆ ಅಂತ ಕ್ಷೌರಿಕರಲ್ಲಿ ಹೇಳೋದಾಗಿತ್ತು ರಾಹುಲ್ ಐಡಿಯಾ. ಈ ರೀತಿ ಮಾಡಿದ್ರೆ ಎರಡ್ ಮೂರು ತಿಂಗಳೊಳಗೆ ನಾವು ಸರ್ಟಿಫೈಡ್ ಕ್ಷೌರಿಕರನ್ನ ತಯಾರು ಮಾಡ್ಬೋದು. ಆದರೆ ನನ್ನ ಮಾತುಗಳನ್ನ ಕೇಳಿದ ಸಮಿತಿ ಅಧ್ಯಕ್ಷ ಅದನ್ನ ನಂಬಲಾಗದ ಸ್ಥಿತಿಯಲ್ಲಿದ್ರು. ಅವರ ಪ್ರಕಾರ ಕೌಶಲ್ಯ I T ಐನಲ್ಲೇ ಇದೆ, ಆದ್ರೆ ನಿಜಕ್ಕೂ ಕೌಶಲ್ಯ ಇರೋದು ಕ್ಷೌರಿಕರಲ್ಲಿ, ಪ್ಲಂಬರ್ಗಳಲ್ಲಿ, ಬಡಿಗರಲ್ಲಿ ಅಂತ ರಾಹುಲ್ ಹೇಳ್ತಾರೆ. ಇನ್ನು ಸುಲ್ತಾನ್ಪುರದಲ್ಲಿ ಇತ್ತೀಚೆಗೆ ರಾಮಚೇತ್ ಹೆಸರಿನ ಚಮ್ಮಾರನೊಬ್ಬರನ್ನ ಭೇಟಿಯಾಗಿದ್ದನ್ನು ರಾಹುಲ್ ನೆನ್ಪು ಮಾಡ್ಕೊಂಡಿದ್ದಾರೆ. ಅವರಲ್ಲಿ ಮಾತನಾಡಿದಾಗ ಯಾರೂ ನಲವತ್ತು ವರ್ಷದಲ್ಲಿ ನನಗೆ ಗೌರವ ಕೊಟ್ಟಿಲ್ಲ ಅಂತ ಅವರು ಹೇಳಿದ್ರು ಅನ್ನೋದನ್ನ ರಾಹುಲ್ ನೆನ್ಪು ಮಾಡ್ತಾರೆ. ನನಗೆ ಗೌರವ ಕೊಟ್ಟ ಒಬ್ಬನೇ ಒಬ್ಬ ವ್ಯಕ್ತಿ ನನ್ನ ತಂದೆ ಅಂತ ಅವರು ಹೇಳಿದ್ದನ್ನು ರಾಹುಲ್ ನೆನ್ಪು ಮಾಡ್ತಾರೆ.
Just recently I went to, I was driving past Sultanpur and I um, walked up to this um, shoemaker. I was, it was amazing because the guy says to me, you know, I said, what's your biggest problem? He says, I've been working here for forty years and nobody has ever respected me. So he says, he says to me, the only man who has ever respected me is my father.
ಲಕ್ನೋನಲ್ಲಿ ಚಮ್ಮಾರರಿಗಾಗಿದ್ದ ಸ್ಕೀಮ್ ಒಂದನ್ನ ನೋಡೋಕ್ ಹೋಗಿದ್ದೆ. ಅಲ್ಲಿ ಚಪ್ಪಲಿ ಶೂ ಮಾಡೋಕೆ ಕಲಿಸ್ತಾ ಇದ್ರು. ಆದ್ರೆ ಅಲ್ಲಿದ್ದವರಿಗೆ ನಾನು ಕಲಿಸ್ಬೋದಿತ್ತು ಅಂತ ರಾಮ್ಚೇತ್ ಹೇಳಿದ್ದನ್ನು ರಾಹುಲ್ ನೆನ್ಪು ಮಾಡ್ತಾರೆ.
It was in Lucknow somewhere. So he says, so I, you know, went to Lucknow and I said, so what did they do? They said, well, they said they're gonna teach me how to make shoes. He says, but I've been making shoes for forty years. And I could teach those people how to make shoes. So it's a fundamental disconnect with where the skills are.
ಭಾರತದಲ್ಲಿ ಕೌಶಲ್ಯದ ಕೊರತೆ ಇಲ್ಲ, ಕೌಶಲ್ಯಕ್ಕೆ ನೀಡಬೇಕಾದ ಗೌರವದಲ್ಲಿ ಕೊರತೆ ಇದೆ. ಕೌಶಲ್ಯಕ್ಕೆ ಗೌರವ ನೀಡದೆ ಭಾರತದಲ್ಲಿ ಇಂಡಸ್ಟ್ರಿಗಳನ್ನ ಸ್ಥಾಪನೆ ಮಾಡೋಕೆ ಸಾಧ್ಯವಿಲ್ಲ ಅಂತ Rahul Gandhi ಹೇಳ್ತಾರೆ.
There's no shortage of skills in India. There's shortage of respect of skills in India. So you want to find, you want to find the best carpenters in the world, they're sitting in India. But nobody respects their skill. Nobody actually tells them we believe in you and we want you to build something. Right? Um, so you can't, you can't build industry without respecting skill.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.